ಈ ಪ್ರಾಜೆಕ್ಟ್ ಎಷ್ಟು ಸೀರಿಯಸ್ ಆಗಿ ತಗೊಂಡಿದೆ ಅಂದ್ರೆ ಎಲ್ಲಾರ್ಗು ನಮಗ್ ಮಾತ್ರ ಅಲ್ಲ ಎಲ್ಲಾರ್ಗು ಅನ್ಸ್ಬೇಕಿತ್ತು ಗತ ಗತವೈಭವ ಅಂತ ನಿನ್ನೆ ಒಬ್ಬ ಪ್ರೆಸರ್ಗೆ ಫೋನ್ ಮಾಡಿದೆ ಸರ್ ನಾಳೆ ಮೀಟ್ ಇದೆ ಬನ್ನಿ ಅಂತ ಯಾವ್ದು ಅಂದ್ರು ಗತ ಓ ಗತ ಅಂದ್ರು ಸೊ ಎಲ್ರಿಗೂ ಗೊತ್ತಾಗಿದೆ ಗತ ವೈಭವ ನಾವು ಮಾಡ್ತಾ ಇದೀವಿ ಅಂತ ನಾನು ಅವತಾರ ಪುರುಷ ಮುಂದೆ ಸಖತ್ ಮಾಡ್ತಿದ್ದೆ ಸರಿ ನೋಡೋಣ ಅಂತ ಹೇಳಿ ಮುಂದಕ್ಕೆ ಆಮೇಲೆ ಒಂದು ದಿವಸ ಪುಷ್ಕರ್ ಸರ್ ಇಲ್ಲೇ ಮಾಲೀಕ ಕಮಲಮ್ ಬಂಡಿಲಿ ಅವ್ರ ಸರ್ ಹೇಳಿದಾಗ ಇಲ್ಲ ಅನ್ನೋದ ಸರಿ ಅಂದ್ಬಿಟ್ಟು ಕಮ್ಮಿ ಆದವ್ರ ಕಮಲ ಅಡ್ವಾನ್ಸ್ ಆಯ್ತಾನೆ ಸರಿ ಮಾಡೋಣ ಅಂತ ಆಯ್ತು ಅಲ್ಲಿಂದ ಆಫೀಸ್ ವರ್ಕ್ ಮಾಡಿ ಒಂದು ಪ್ರಾಜೆಕ್ಟ್ ಶುರು ಮಾಡ್ದವ್ ಶುರು ಮಾಡಿ ಎಲ್ಲ ಕತೆ ಎಲ್ಲ ಆದ್ಮೇಲೆ ಈ ಈರೋ ಲಾಂಚ್ ವಿಡಿಯೋ ನೋಡಲ್ಲ ಅದು ಟೀಸರ್ ಶೂಟ್ ಮಾಡ್ದವ್ ಟೀಸರ್ ಶೂಟ್ ಮಾಡಿದಾಗ ಶೂಟ್ ಮಾಡ್ಕೊಂಡು ಬಂದು ಬಂದ ಮೇಲೆ ನೀನ್ ಫ್ಲೋರ್ ಹೋಗ್ಬೇಕು ಅವಾಗ ಒಂದು ಪ್ರೊಜೆಕ್ಟ್ ಕೂತಿದ್ದಾಗ ಇದು ಲಿಮಿಟ್ ನೀರು ಹೋಗ್ಬಿಟ್ಟಿದೆ ಬಜೆಟ್ ಅಂತ ಸೊ ಅಲ್ಲಿಗೆ ಆ ಪ್ರಾಜೆಕ್ಟ್ ಸ್ವಲ್ಪ ಕೂತ್ಕೊಂಡು ಬಟ್ ಟೀಸರ್ ಶೂಟ್ ರಿಲೀಸ್ ಗೆ ರೆಡಿ ಆಗಿತ್ತು ಆಮೇಲೆ ಅಡ್ವಾನ್ಸ್ ತಗೊಂಡ್ಬಿಟ್ಟಿದ್ದೆ ಖರ್ಚಾಗೋಗಿತ್ತು ಸೊ ಇದೀಗ ಪ್ರಾಜೆಕ್ಟ್ ಅಡ್ವಾನ್ಸ್ ವಾಪಸ್ ಕೊಡ್ಬೇಕಲ್ಲ ಅವಾಗ ಒಂದು ಬೇರೆ ಪ್ಲಾನ್ಗಳು ಮಾಡಿ ಸರಿ ಇದ್ರಲ್ಲಿ ಒಂದು ಡೈಲಾಗ್ ಬಂದಿದೆ ತುಂಬಾ ಚೆನ್ನಾಗಿ ಮಾಡ್ತಾನೆ ಆ ಬೀರಲ್ಲಿ ಇರೋ ಸ್ಕ್ರಿಪ್ಟ್ ತೆಗಿ ಮಾಡೋಣ ಅಂತ ಸುಮ್ಮನೆ ಅದೇನು ದೃಶ್ಯಕ್ಕೆ ಯಾವಾಗ್ಲೂ ಹೇಳ್ತಿರ್ತೇನೆ ನಾವೇನ್ ಬೇಡಕಂತಿರ್ತೇವೆ ಅದೇ ಕೊಡ್ತೇನೆ ಅಂತ ಸೊ ಅದೇ ರೀತಿ ಈ ಸ್ಕ್ರಿಪ್ಟ್ ಅವಾಗ ಗತವೈಭವ್ ಅಂತ ಹೇಳಣ ಅಂತ ಸೊ ಹೇಳ್ದಾಗ ಗೊತ್ತಿತ್ತು ಇದು ಒಂದೇ ಅಟೆಂಪ್ಟ್ ಅಲ್ಲಿ ಓಕೆ ಆಗುತ್ತೆ ಅಂತ ಸೊ ಅಲ್ಲಿಂದ ಗತವೈಭವ್ ಅಂದ್ರೆ ಈ ಪ್ರಾಜೆಕ್ಟ್ ನನ್ ಗರಿ ಮಾಡಬೇಕು ಅಂತಲೇ ನನ್ನ ತುಂಬ ದಿವ್ಸಗಳಿಂದ ಎತ್ತಿಟ್ಕೊಂಡಿದ್ದು ಬಟ್ ಬಜೆಟ್ ಎಕ್ಸೀಡ್ ಆಗ್ತಿರೋದ್ರಿಂದ ನಾನು ಮಾಡೋಕ್ಕಾಗಲ್ಲ ಅನ್ನೋ ಸೈಡ್ ಇಟ್ಟಿದೆ ಆಮೇಲೆ ಅದೇ ಮಾಡಿಸ್ಕೊಳ್ತು ಇದು ದುಷ್ಯಂತ ಮಾಡಬೇಕಿತ್ತು ಅಂತ ಅನ್ನೋಷ್ಟು ಬರ್ತಿತ್ತು ಸೊ ಹಾಗಾಗಿ ಮಾಡಿಸ್ಕೊಳ್ತು ಅದಕ್ಕೋಸ್ಕರ ನಾನು ಮ್ಯಾನೇಜ್ ಕ್ಯಾರಿ ಮಾಡ್ತೀನಿ ಇದ್ರ ಪ್ರೊಡ್ಯೂಸರ್ ಬಂದು ದೀಪಕ್ ಸರ್ ಮಾತ್ರ ಸೊ ಅವಾಗ ಅಲ್ಲಿಂದ ಯಥಾವೈಭವ ಶುರು ಆಯಿತು ನಿಜವಾಗ್ಲೂ ನಾನು ಲಕ್ಕಿ ಅಂತ ಹೇಳಬೇಕು ಈ ಪ್ರಾಜೆಕ್ಟ್ ಟೇಕ್ ಓವರ್ ಆಗಿ ಇವತ್ತು ಇಲ್ಲಿ ಬಂದಿದ್ದಕ್ಕೆ ಸೊ ನಾನು ಯೂಶಲಿ ಬಜೆಟ್ಗಳು ಅಂದರೆ ಒಂದು ಮಿನಿಮಮ್ ಬಜೆಟಲ್ಲೇ ಕತೆ ಬರ್ತೀನಿ ಮಿನಿಮಮ್ ಇದರಲ್ಲೇ ಆಗುತ್ತೆ ಬಟ್ ಇದು ಪೇಪರ್ ನರೆಯೋದು ಈಸಿ ಏನ್ ಬೇಕಾದ್ರು ಬರೆಯುವ ನಾವು ಅದನ್ನ ಮೇಲೆ ತರಕ್ಕೆ ತುಂಬಾ ಶ್ರಮ ಆಗುತ್ತೆ ಸೊ ಆ ಶ್ರಮಕ್ಕೆ ಬ್ಯಾನರ್ ಗೆ ಮತ್ತೆ ಪ್ರತಿಯೊಬ್ರು ಟೆಕ್ನಿಷಿಯನ್ಸ್ ಕೇಳಬೇಕು ಅಫ್ಕೋರ್ಸ್ ಇದು ಒಂದು ನಾಲ್ಕು ಸಿನಿಮಾ ಆದಷ್ಟೇ ನಮಗೆ ಆಗಿದೆ ಇದ್ರದ್ದು ಜರ್ನಿ ಅಂದ್ರೆ ಒಂದೊಂದು ಎಪಿಸೋಡ್ ಮಾಡ್ಬೇಕಾದ್ರೆ ನಮ್ಗೆ ಒಂದು ಫಿಲಮ್ ವರ್ಕ್ ಮಾಡಿದಷ್ಟು ಇದಾಗ್ತಿದ್ದು ದೇವಲೋಕ ಇರೋದು ಅವ್ರು ಹೇಳ್ದಂಗೆ ಆಡ್ ಶೂಟ್ ಎಲ್ಲ ನಿಂತಿದ್ದಂತೆ ಅವತ್ತು ಹೀರೋ ಲೈಟ್ಸ್ ಎಲ್ಲ ನಮ್ಗೆ ಬಂದಿದ್ದ ಆ ದೇವಲೋಕನ ವಿಲಿಯಮ್ ಸರ್ ಕಟ್ಕೊಟ್ಟಿದ್ದ ರೀತಿ ಆಗಿರ್ಬೋದು ಅಥವಾ ಕೋರ್ಟ್ಸ್ ಕಲ್ಲಿ ನಾನು ಸುಮ್ಮನೆ ಒಂದು ವಾಸ್ ಕೊಡೋ ಎಪಿಸೋಡ್ ಬರ್ದಿದ್ದೆ ಸೊ ಅದು ಸ್ಕ್ರೀನ್ ಕ್ಲಿಪ್ ಬಂದು ಅಂತ ಅದು ಸ್ಕ್ರೀನ್ ಕ್ಲಿಪ್ ಬಂದರು ಸೊ ನಾವು ಹೋಗಿ ಅದನ್ನ ಕೃಷ್ಣಂತ ದೀಪಕ್ ಸರ್ ಎಲ್ಲರೂ ಅದನ್ನು ಮಾಡಿಕೊಟ್ಟು ಕೋರ್ಟ್ಸ್ ಕಲ್ಲಲ್ಲೇ ಶೂಟ್ ಮಾಡ್ಕೊಬಂದು ಅಂದರೆ ಅದು ಅಷ್ಟೇ ನ್ಯಾಚುರಲ್ ಬರಲಿ ಅಂತ ಅದೇ ಬೋಟು ಅದೇ ಪೈರಸ್ ಶಿಪ್ ನೋಡಿಕೆ ಆ ರೀತಿ ಎಲ್ಲ ಸೊ ಪ್ರತಿಯೊಂದು ಏನು ಅಂದ್ಕೊಂಡಿದ್ದಾರೆ ಅದೆಲ್ಲ ತುಂಬಾ ಚೆನ್ನಾಗಿ ಬಂದಿದೆ ಕೆಲವು ಕೆಲವು ಸಿನ್ಮಾಗಳು ಪಬ್ಲಿಸಿಟಿ ಮಾಡಿ ಬರುತ್ತೆ ಈ ಸಿನ್ಮಾ ರಿಲೀಸ್ ಆದ್ರೆ ಪಬ್ಲಿಸಿಟಿ ಆಗುತ್ತೆ ಸೊ ನನಗೆ ಈ ಆಡಿಯನ್ಸ್ ಎಂಟಾಗಿದ್ರೆ ಗತವಾಗಿಗೋ ಆಚೆ ಹೋಗ್ಬೇಕು ನಾನು ನೋಡ್ಬೇಕು ಒಂದ್ಸಲ ಆಡಿಯನ್ಸ್ ಜೊತೆ ನಾನು ನೋಡ್ಬೇಕು ಅಂತ ನಾನು ಕಾಯ್ತಾ ಇದ್ದೀನಿ ಮಾತ್ರ ಪೆಂಡಿಂಗ್ ಇದೆ ತುಂಬಾ ಶ್ರಮವಹಿಸಿ ಮಾಡ್ತಾ ಇದ್ದಾರೆ ಅಂದ್ರೆ ಈ ಟೀಸರ್ ಬಂದಿದ್ದು ಪೂರ್ತಿ ವಿಲ್ಲ ನಾವೊಂದು ಅರ್ಜೆಂಟ್ ಆಗಿ ಕಟ್ ಮಾಡುದು ಒಂದು ಥಿಯೇಟರ್ ಅಪ್ಲೋಡ್ ಮಾಡಬಹುದು ಅದಕ್ಕೆ ಅನಿಮಲ್ಸ್ ಎಲ್ಲ ಯೂಸ್ ಮಾಡಿಲ್ಲ ಇಲ್ಲದ್ರೆ ಇನ್ನೂ ನಮ್ಮ ಹತ್ರ ಬ್ಯೂಟಿಫುಲ್ ಶಾರ್ಟ್ಸ್ ಇದೆ ಅನಿಮಲ್ಸ್ ಎಲ್ಲ ಅವಾಯ್ಡ್ ಮಾಡಿದೀವಿ ಸೊ ಆ ಕಾರಣಕ್ಕಾಗಿ ಇದು ಅವಾಯ್ಡ್ ಮಾಡಿದೀವಿ ಇನ್ನ ಕೆಲವೊಂದು ದೇವ್ರ ಸಮುದ್ರ ಮಂಥನ ಒಂದು ಎಪಿಸೋಡ್ ಬರುತ್ತೆ ಮತ್ತೆ ಕಮಳದ ಪೋರ್ಷನ್ ಬರುತ್ತೆ ಅಲ್ಲೆಲ್ಲ ತುಂಬಾ ಅದ್ಭುತವಾಗಿ ಕಮಳ ಓಡಿಸಿರೋದಿರ್ಬೋದು ಪ್ರತಿಯೊಂದು ಶಾರ್ಟ್ಸ್ ಗಳು ಅದೆಲ್ಲ ತುಂಬಾ ಅದ್ಭುತವಾಗಿದೆ ಬಟ್ ಅನಿಮಲ್ ಅವಾಯ್ಡ್ ಮಾಡಿರೋದ್ರಿಂದ ಅದನ್ನ ಬಂದಿರೋ ಮೇ ಬಿ ಟ್ರೈಲರ್ ಬರ್ಬೋದು ಅಥವಾ ಫಿಲಮ್ ಅಲ್ಲೇ ಬಿಟ್ನಿಕ್ ವಿಲಿಯಮ್ಸ್ ನಾನು ಹಾಕಲ್ಲ ಗುಂಡು ಹಾಕಲ್ಲ ಅದಿಯಮ್ಸ್ ನನಗೆ ಅವ್ರ ಜೊತೆ ಇದ್ರೆ ಅಂದ್ರೆ ನಾವು ಅವತಾರ ಕೋರ್ಷದಿಂದ ಒಡನಾಟ ಇದೆ ಅವತಾರ ಕೋರ್ಷನ ನಾವು ವರ್ಕ್ ಮಾಡ್ತಿದ್ದೆ ಡೈಲಿ ಹೋಗಿ ಈ ಶಾರ್ಟ್ ಹೀಗೆ ಅಂತ ಬಟ್ ಈಗ ಏನ್ ಬೇಕಾಗಿದೆ ನನ್ನ ಎಕ್ಸ್ಪ್ಲೈನ್ ಮಾಡಿದ್ರೆ ಅವ್ರಿಗೆ ಶಾರ್ಟ್ ಡಿವೈಡ್ ಆಗುತ್ತೆ ಬಿ ಎಫ್ ಎಕ್ಸ್ ಅಪ್ಲೋಡ್ ಆಗೋವರೆಗೂ ಸೊ ಅಲ್ಲಾಗೇನೆ ದೀಪಕ್ ಸರ್ಗೆ ನಾನು ಥ್ಯಾಂಕ್ಸ್ ಹೇಳಬೇಕು ಯಾಕಂದ್ರೆ ಏನೇ ಕೇಳಿದ್ರು ಡಿಸ್ಕಶನ್ ಆದ್ಮೇಲೆ ಪ್ರತಿಯೊಂದು ಅನುವು ಮಾಡ್ಕೊಟ್ಟಿದ್ದಾರೆ ಸೊ ಅದಕ್ಕೆ ನಾನು ಧನ್ಯವಾದ ಹೇಳಕ್ ಇಷ್ಟಪಡ್ತೀನಿ ಮತ್ತೆ ದೇವಣ್ಣ ಪ್ರೊಫೆಷನ್ ಮ್ಯಾನೇಜರ್ ಇರ್ಬೋದು ಪ್ರತಿಯೊಂದು ಅಂದ್ರೆ ಆನ್ಲೈನ್ ಮಾಡ್ಕೊಟ್ಟಿದ್ದು ರಾಗಣ್ಣ ಆರ್ ಡಿಪಾರ್ಟ್ಮೆಂಟ್ ಇರ್ಬೋದು ಆ ಶಿವ ಸರ್ ದೇವಲ ಕ್ಲಾಸ್ ಎಕ್ ಹಾಕೊಟ್ಟಿದ್ದಾರೆ ಮತ್ತೆ ಉಲ್ಲಾಸ್ ಕಂಬಳ ಪೋರ್ಷನ್ ಮಾಡ್ಕೊಟ್ಟಿದ್ದಾರೆ ಅಂದ್ರೆ ಸ್ಟಾರ್ಟಿಂಗ್ ಒಂದು ಫಾರ್ಟಿ ಪೋರ್ಷನ್ ಶೂಟ್ ನನ್ನ ಒಂದು ಟೆನ್ ಡೇಸ್ ಅಲ್ಲಿ ಮುಗಿಸಿದ ಕೂರ್ಗು ಬೆಂಗಳೂರಿಗೆ ಇನ್ನ ಒಂದು ಫಾರ್ಟಿ ಪರ್ಸೆಂಟ್ ಫಾರ್ಟಿ ಪರ್ಸೆಂಟ್ ಪೋರ್ಷನ್

ಆಪೋಸಿಟ್ ಆರ್ಟಿಸ್ಟ್ ಕೇಳೋರು ಸರ್ ಮೂರು ತರ ಇದೆ ನನ್ನ ರಿಯಾಕ್ಷನ್ ಯಾವ ತಗೋಬೇಕು ಅಂತ ಸೊ ಈಗ ಆಪೋಸಿಟ್ ಆರ್ಟಿಸ್ಟ್ ನೀವು ಈ ರೀತಿ ಮಾಡ್ತಾರಲ್ಲ ಇವೆರಡು ಬಿಟ್ಟು ಈ ರೀತಿ ಮಾಡಿ ಅಂತ ಅಂದ್ರೆ ಈ ಜರ್ನಿ ಒಂದು ಫೋರ್ ಇಯರ್ಸ್ ಜರ್ನಿ ನಮ್ದು ಗತವೈಭವ ತುಂಬಾ ನ್ಯಾಚುರಲ್ ಆರ್ಟಿಸ್ಟ್ ನಾನು ವರ್ಕ್ ಮಾಡಿರೋದ್ರಲ್ಲಿ ತುಂಬಾ ನ್ಯಾಚುರಲ್ ಆಗಿ ಆಕ್ಟ್ ಮಾಡ್ತೀನಿ ಮತ್ತೆ ಭಾಷಾ ಸ್ಪಷ್ಟನೆ ಅವ್ನು ತುಂಬಾ ಚೆನ್ನಾಗಿದೆ ಮತ್ತೆ ಒಂದು ವಾಯ್ಸ್ ಏರಿಳಿತ ಅವೆಲ್ಲ ತುಂಬಾ

ಅಂದ್ರೆ ಪೇರೆಂಟ್ಸ್ ಜೊತೆ ನಾನು ಮಾತಾಡೋದಾಗಿರ್ಬೋದು ಅಥವಾ ಅಪ್ರೌಟ್ ಆಗಿ ಬಂದಿರೋದ್ರಿಂದ ನಾನ್ ಸೆಟ್ ಅಲ್ಲಿ ಜಗಳ ಅಂತ ಮಾಡಿದ್ರೆ ಗತವೇ ಇರೋದ್ರ ಸೊ ವೆರಿ ಸ್ವೀಟ್ ಅಂದ್ರೆ ಆಕ್ಟಿಂಗ್ ಬಿಟ್ಟು ಅಂದ್ರೆ ಏನೇ ಸಿನಿಮಾದ ಡಿಪಾರ್ಟ್ಮೆಂಟ್ ಏನೇ ವಿಷಯ ಇದ್ರೂ ಡಿಸ್ಕಸ್ ಮಾಡ್ತೀವಿ ಅವತಾರ ಪುರುಷದಿಂದ ಎಲ್ಲದಕ್ಕೂ ಅವರು ಸಪೋರ್ಟಿವ್ ಆಗಿ ಇರೋದು ಥ್ಯಾಂಕ್ ಯು ಆಶಿಕಾ ಅಟ್ ಸೇಮ್ ಟೈಮ್ ನಾನು ಡೈರೆಕ್ಟ್ ಆಗಿ ಆಶಿಕಾಗೂ ಇದಕ್ಕೆ ನ್ಯಾಷನಲ್ ಅವಾರ್ಡ್ ಬರಲಿ ಅಂತ ಕೇಳ್ತೀನಿ ಅಂದ್ರೆ ಸುಮ್ಮನೆ ನಾನು

ನಿಲ್ಸಿ ಇಲ್ಲಿಗೆ ನಾನು ನೋಡೋಕ್ಕಾಗ ಮುಂದೆ ಯಾರಿಗೆ ಒಂದಷ್ಟು ವಿಷಯ ಬಂದಿದೆ ಸೊ ಅದರಿಂದ ಸಿನಿಮಾ ಮೇಲೆ ನಮ್ಗೆ ಇದೆ ಟು ಬಿ ಫ್ರ್ಯಾಂಕ್ ಅಂದ್ರೆ ಪ್ರೊಡ್ಯೂಸರ್ ಹೇಳ್ತಾ ಇರೋದು ನಾವು ಇದನ್ನು ಪ್ಯಾನ್ ಇಂಡಿಯಾ ಅಂತ ನಾನು ಟ್ರೀಟ್ ಮಾಡಿಲ್ಲ ಒಳ್ಳೆ ಕನ್ನಡ ಸಿನಿಮಾ ಅಂತ ಟ್ರೀಟ್ ಮಾಡ್ತಾರೆ ಬಟ್ ಯಾರು ಫುಟೇಜಸ್ ನೋಡ್ಬೋದು ಬಟ್ ಫಸ್ಟ್ ನಾವು ತಗೊಂಡು ಎಡಿಟ್ ಆಗಿರ್ಬೋದು ಅಲ್ಲಿಂದ ಡಬ್ಬಿಂಗ್ ಸುರೇಶ್ ಡಬ್ಬಿಂಗ್ ಸುರೇಶ್ ಅವ್ರಿಗ್ಬೋದು ಎಲ್ಲರೂ ನೋಡೋರು ಇಲ್ಲ ಇದು ಪ್ಯಾನ್ ಇಂಡಿಯಾ ಆಗುತ್ತೆ ಆಗಬೇಕು ಪ್ಯಾನ್ ಇಂಡಿಯಾ ಎಲ್ಲ ಕಡೆ ಹೋಗ್ತೀವಿ ನಾವು ಕನ್ನಡ ಮತ್ತು ತೆಲುಗು ಮಾತ್ರ ಕಾಲೇಜ್ ಮಾಡ್ತಾ ಇದೀವಿ ಸೊ ಆಗ್ಬೇಕು ಅಂತ ಅವರ ಆಸೆ ಪಡ್ತಾರೆ ಅದಿಕ್ಕ ಮತ್ತೆ ಸೊ ಹಾಗಾಗಿ ನಾವು ಎರಡನೇ ದಿನ ರಿಲೀಸ್ ಮಾಡ್ತಾ ಇದ್ದೀವಿ